ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಿವನನ್ನ ಪ್ರಾರ್ಥನೆ ಮಾಡೋಣ ಒಂದು ನಿಮಿಷ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, meena rasi June 2024 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಒಟ್ಟು 5 ಗ್ರಹಗಳು ರಾಶಿ ಪರಿವರ್ತನೆ ಆಗೋದ್ರಿಂದ ಮೀನ ರಾಶಿಯವರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ನಿಮಗೆ ದ್ವಿಗ್ರಹ ಯೋಗ ಉಂಟಾಗುತ್ತೆ. 2 ಗ್ರಹಗಳು ಈ ತಿಂಗಳಲ್ಲಿ ಅತ್ಯಂತ ಶುಭ ಫಲ ಕೊಡ್ತಾರೆ. ನೀವೆಲ್ಲ ಚಿಂತೆ ಪಡ್ತಾ ಇರ್ತೀರಾ, ನಮ್ಗೆ ಸಾಡೆ ಸಾತಿ ನಡೀತಾ ಇದೆ, ಗುರುಬಲ ಇಲ್ಲ, ಮತ್ತೆ ಹೇಗಿದೆ ಅಂತ. ತಿಂಗಳಿಗೆ ರಾಶಿ ಪರಿವರ್ತನೆ ಆಗುವಂತ ಕೆಲವು ಗ್ರಹಗಳು ನಿಮಗೆ ಅತ್ಯಂತ ಶುಭ ಫಲಗಳನ್ನು ಕೂಡ ಕೊಡ್ತಾರೆ. ನೋಡೋಣ ಈಗ ಜೂನ್ ತಿಂಗಳಲ್ಲಿ ನಿಮಗೆ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರ ತಿಳಿಸ್ತೀನಿ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group, ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. 1ನೇ ತಾರೀಕು ಜೂನ್ 2024 ಎರಡನೇ ಮನೆ ಅಧಿಪತಿ ಮತ್ತೆ ಭಾಗ್ಯಾಧಿಪತಿ ಎರಡನೇ ಮನೆಯಲ್ಲಿ ಸಂಚಾರ. ನಿಮ್ಮ ತಂದೆ ನಿಮ್ಮ ಮನೆಗೆ ಬರ್ಬೋದು. ನೀವು ಏನೋ ಮದುವೆ ಆಗಿ ಸಪ್ರೇಟ್ ಆಗಿದ್ರೆ ನಿಮ್ಮ ತಂದೆ ಅಥವಾ ನಿಮ್ಮ ತಾತ ಅಥವಾ ಯಾರಾದ್ರು ಧಾರ್ಮಿಕ ವ್ಯಕ್ತಿಗಳು ನಿಮ್ಮ ಮನೆಗೆ ಬರುವ ಸಾಧ್ಯತೆಗಳು ಕೂಡ ಇದೆ ಜೂನ್ ತಿಂಗಳಲ್ಲಿ. 12ನೇ ತಾರೀಕು ಜೂನ್ 2024 ಶುಕ್ರ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ. ಶುಕ್ರ ಮೀನರಾಶಿಯವರಿಗೆ ಮೂರನೇ ಮನೆ ಅಧಿಪತಿ ಮತ್ತು ಅಷ್ಟಮಾಧಿಪತಿಯಾಗಿ ಚತುರ್ಥದಲ್ಲಿ ಸಂಚಾರ ಆಗ್ಬೇಕಾದ್ರೆ ಉತ್ತಮ ಸ್ಥಿರಾಸ್ತಿ, ವಾಹನಗಳ ಲಾಭ, ಸಂತೋಷ, ಉತ್ತಮ ಆಹಾರ ಪ್ರಾಪ್ತಿ, ಸುಗಂಧ ದ್ರವ್ಯಗಳಿಂದ ಲಾಭ, ಗೌರವ ಸನ್ಮಾನಗಳು ಉಂಟಾಗತ್ತೆ, ಸ್ತ್ರೀ ಸ್ನೇಹ ಪ್ರಾಪ್ತಿಯಾಗತ್ತೆ, ಬುದ್ಧಿ ಜ್ಞಾನವನ್ನ ನೀವು ಬೆಳೆಸ್ಕೊಂತೀರಿ, ಉತ್ತಮ ಯೋಚನೆಗಳನ್ನ ಮಾಡ್ತೀರಿ, ಸಂಬಂಧಿಕರಿಂದ ನಿಮಗೆ ಸಹಾಯ ಆಗುತ್ತೆ, ಜೀವನದಲ್ಲಿ ಸುಂದರವಾಗಿ ನಿಮ್ಮ ಜೀವನವನ್ನ ರೂಪಿಸಿಕೊಳ್ಳಲು ಪ್ರಯತ್ನಿಸಿಕೊಳ್ತೀರಿ, ಕಲಾತ್ಮಕವಾಗಿ ರೂಪಿಸಿಕೊಳ್ತೀರಿ, ದಾನ ಧರ್ಮಗಳನ್ನ ಮಾಡುತ್ತೀರಿ, ವ್ಯವಸಾಯದಿಂದ ನಿಮಗೆ ಲಾಭ ಆಗುತ್ತೆ, ಪ್ರಯಾಣ ಮತ್ತು ಗೃಹ ಸಂಬಂಧ ವಿಷಯಗಳಲ್ಲಿ ಸಂತೋಷ, ಧಾರ್ಮಿಕವಾಗಿರ್ತೀರಿ, ಜ್ಞಾನವಂತರಾಗಿರ್ತೀರಿ, ಆಧ್ಯಾತ್ಮಿಕವಾಗಿ ಒಳ್ಳೆ ಅನುಕೂಲಗಳು ಆಗುತ್ತೆ. ನಿಮ್ಮ ಪತ್ನಿ ಮಕ್ಕಳ ಜೊತೆ ಒಳ್ಳೆ ಸಂವಾದವನ್ನ ಬೆಳೆಸ್ತೀರಿ. ವೃತ್ತಿಯಲ್ಲಿ ಉಲ್ಲಾಸ ಪಡಿತೀರಿ, ಸಂತೋಷವಾಗಿರ್ತೀರಿ, ಸುಖ ಪಡಿತೀರಿ. ತಾಯಿಯಿಂದ ನಿಮಗೆ ಅನುಕೂಲಗಳು ಉಂಟಾಗುತ್ತೆ. ಮೀನರಾಶಿ ಜಾತಕರಿಗೆ ಶುಕ್ರ ನಿಮಗೆ ಅಷ್ಟಮಾಧಿಪತಿ, ತೃತೀಯಾಧಿಪತಿ. ಮೂರನೇ ಮನೆ ಅಂದ್ರೆ ನೆರೆಹೊರೆ. ಮೂರನೇ ಮನೆ ಅಧಿಪತಿ ನಾಲ್ಕನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ನೆರೆಹೊರೆಯವರು ನಿಮ್ಮ ಮನೆಯವರಂತೆ ನಿಮ್ಮನ್ನ ಪ್ರೀತಿಸ್ತಾರೆ. ನೆರೆಹೊರೆಯವರು ನಿಮಗೆ ಅನುಕೂಲ ಆಗುತ್ತೆ. ನೀವು ಯಾವುದೇ ಒಂದು ಶಾರ್ಟ್ ಜರ್ನಿ ಮಾಡಿದ್ರೆ ಅದರಲ್ಲಿ ಸಫಲತೆಯನ್ನು ಪಡಿತೀರಿ. ನಿಮ್ಮ ಚಿಕ್ಕ ಸಹೋದರ ಸಹೋದರಿಯಿಂದ ನಿಮಗೆ ಅನುಕೂಲ ಆಗುತ್ತೆ. ನೀವು ಕಮ್ಯುನಿಕೇಶನ್ ಇಂಡಸ್ಟ್ರಿಗಳಲ್ಲಿ ಕೆಲಸ ಮಾಡ್ತಾ ಇದ್ರೆ ಅಲ್ಲೂ ಕೂಡ ಲಾಭವನ್ನ ಪಡಿತೀರಿ. ಫಿಸಿಕಲಿ, ಮೆಂಟಲಿ ತುಂಬಾ ಸ್ಟ್ರಾಂಗ್ ಆಗಿರೋಕ್ಕೆ ಪ್ರಯತ್ನ ಮಾಡಬೇಕು. ಮೆಂಟಲಿ ಸ್ಟ್ರಾಂಗ್ ಇರಬೇಕು ಅಂದ್ರೆ ಚಂದ್ರನ ಜೊತೆಗೆ ರಾಹು ಇದ್ದಾನೆ, ಮೆಡಿಟೇಷನ್ ಅನ್ನ ಮಾಡಿ. ಇನ್ನು ಜಿಮ್ಮು ಅವರೆಲ್ಲ ಮಾಡೋರಿಗೆ ಫಿಸಿಕಲಿ ಕೂಡ ಸ್ಟ್ರಾಂಗ್ ಆಗಿ ಇರ್ತೀರಾ. ಶುಕ್ರ ಇವೆಲ್ಲ ಶುಭ ಫಲಗಳನ್ನ ನಿಮಗೆ ಪ್ರಾಪ್ತಿ ಮಾಡ್ತಾನೆ. ಇನ್ನು 14ನೇ ತಾರೀಕು ಜೂನ್ 2024 ಸೂರ್ಯ ಮತ್ತೆ ಬುಧ ಇಬ್ಬರೂ ಕೂಡ ರಾಶಿ ಪರಿವರ್ತನೆ. ಬುಧ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ. ತಾಯಿಗೆ ಗೌರವವನ್ನು ನೀಡಿ, ಆಸ್ತಿ ಲಾಭ ಉಂಟಾಗುತ್ತೆ, ವಿದ್ಯಾವಂತರಾಗ್ತೀರಿ, ಉನ್ನತಾಧಿಕಾರಿಗಳ ಜೊತೆ ಒಡನಾಟ ಉಂಟಾಗುತ್ತೆ, ಸಂತೋಷದ ದಾಂಪತ್ಯ ಜೀವನವನ್ನು ನಡೆಸ್ತೀರಿ, ವಾಹನಗಳನ್ನ ಪಡಿತೀರಿ, ಸಮಾಜದಲ್ಲಿ ಹೆಸರನ್ನ ಗಳಿಸ್ತೀರಿ, ಮನಃಶಾಂತಿಯನ್ನು ಪಡಿತೀರಿ, ವೃತ್ತಿಯಲ್ಲಿ ಯಶಸ್ವಿ ಆಗ್ತೀರಿ ಅನ್ನೋದು ಮೀನರಾಶಿಯವರಿಗೆ ಬುಧ ಗ್ರಹ ಕೂಡ ಒಳ್ಳೆ ಫಲವನ್ನು ಕೊಡ್ತಾನೆ. ಬುಧ ನಿಮಗೆ ಸಪ್ತಮಾಧಿಪತಿ, ಚತುರ್ಥಾಧಿಪತಿ, ಚತುರ್ಥ ಸ್ಥಾನದಲ್ಲಿ ಇರೋದ್ರಿಂದ ಭೂಮಿ ಖರೀದಿ ಮಾಡ್ಬೋದು, ಮನೆ ಖರೀದಿ ಮಾಡ್ಬೋದು, ವಾಹನಗಳನ್ನ ಖರೀದಿ ಮಾಡುವ ಮನಸ್ಥಿತಿ ಬರ್ಬೋದು. ಅಥವಾ ನೀವು ವಿವಾಹ ಆಗಿದ್ರೆ ನಿಮ್ಮ ಸಂಗಾತಿಯಿಂದ ನಿಮಗೆ ಸಂತೋಷ ಪ್ರಾಪ್ತಿಯಾಗುವಂಥದ್ದು, ಸುಖ ಪ್ರಾಪ್ತಿಯಾಗುವಂಥದ್ದು, ಅಥವಾ ಪಾರ್ಟ್ನರ್ಶಿಪ್ ವ್ಯವಹಾರದಿಂದ ಸುಖ ಪ್ರಾಪ್ತಿ. ವಿದೇಶದಲ್ಲಿದ್ರೆ ವಿದೇಶದಲ್ಲೇ ಮನೆ ತಗೊಳ್ಳುವ ಯೋಗ ಉಂಟಾಗುತ್ತೆ ಮೀನರಾಶಿ ಜಾತಕರಿಗೆ ಜೂನ್ 2024. ನೋಡಿ, ಶುಕ್ರ, ಬುಧ ಇವರೆಲ್ಲ ಶುಭ ಫಲಗಳನ್ನ ಕೊಡ್ತಿದ್ದಾರೆ. ಇದು ಗೋಚಾರ ಫಲ. ನಿಮ್ಮ ಜನ್ಮ ಜಾತಕವನ್ನು ಕೂಡ ತೋರಿಸ್ಬೇಕಾಗತ್ತೆ. ಅವಾಗ ನಿಮ್ಮ ಜನ್ಮ ಜಾತಕವನ್ನು ನೋಡಿದಾಗ ಇನ್ನು ನಿಖರವಾಗಿ ಈ ಭವಿಷ್ಯ ಹೇಗೆ ಪ್ರಭಾವ ಬೀರ್ತಾನೆ ಅನ್ನುವಂಥ ವಿಚಾರವನ್ನು ಕೂಡ ತಿಳಿಸ್ತೀನಿ. ಗೋಚಾರ ಗ್ರಹಗಳು ನಿಮ್ಮ ಜನ್ಮ ಜಾತಕದ ಗ್ರಹಗಳನ್ನ ಸಂಧಿಸಿದಾಗ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನೋದನ್ನ ನೋಡ್ಬೇಕಾಗುತ್ತೆ.
ಕುಜ ದಶೆ ಕುಜ ಭುಕ್ತಿ ನಡೀತಾ ಇದ್ರೆ ಇತರರ ಮೇಲೆ ಅಸೂಯೆ ಉಂಟಾಗುವಂಥದ್ದು, ಧನ ಬರುವುದಕ್ಕೆ ನಾಶ ಮಾಡ್ಬಿಡ್ತಾನೆ, ಎಚ್ಚರ. ಪ್ರಯತ್ನಗಳಲ್ಲಿ ಸೋಲಾಗುತ್ತೆ. ಸರ್ಕಾರದಿಂದ ಉತ್ತಮ ಹೊಂದಾಣಿಕೆ ಇಲ್ಲದೆ ಫೈನ್ ದಂಡ ಕಟ್ಟಬೇಕಾಗುತ್ತೆ. ದೈಹಿಕ ಆರೋಗ್ಯ ನಷ್ಟ ಆಗುವಂಥದ್ದು, ಗ್ಯಾಸ್ಟ್ರಿಕ್ ಆಗುವಂಥದ್ದು, ಮಾನಸಿಕವಾಗಿ ವೇದನೆ ಆಗುವಂಥದ್ದು. ಇನ್ನು ಮುಖದಲ್ಲಿ ಏನಾದ್ರೂ ಗುಳ್ಳೆಗಳು ಬರುತ್ತೆ ತುಂಬಾ ಜನಕ್ಕೆ, ಮುಖ ರೋಗ, ಮುಖ ಕಳೆ ಇಲ್ದಂಗೆ ಆಗೋದು, ಈ ತರ ಸಮಸ್ಯೆಗಳನ್ನ ಅನುಭವಿಸ್ಬೇಕಾಗುತ್ತೆ. 14ನೇ ತಾರೀಕು ಮೇಲೆ ಸೂರ್ಯ ಚತುರ್ಥ ಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ಪಿತ್ರಾರ್ಜಿತ ಸ್ವತ್ತು ಆಸ್ತಿಗೆ ವಿವಾದ ಉಂಟಾಗ್ಬೋದು. ವಾಹನವನ್ನ ಖರೀದಿ ಮಾಡಿದ್ರೂ ಕೂಡ ನಷ್ಟ, ರಿಪೇರಿ ಬರ್ಬೋದು. ದೇಹ ಬಾಧೆ, ಎದೆ ನೋವು, ವಿಶ್ರಾಂತಿ ಇಲ್ಲದೆ ಇರುವಂಥದ್ದು. ಇನ್ನು ಕೆಲವರು ಸ್ಥಳ ಬದಲಾವಣೆಯನ್ನ ಮಾಡುವಂಥದ್ದು. ನಿಮಗೆ 6ನೇ ಮನೆ ಅಧಿಪತಿ 4ನೇ ಮನೆ ಸಂಚಾರ ಆಗ್ತಾ ಇರೋದ್ರಿಂದ ಸ್ಥಳವನ್ನ ಕೂಡ ಬದಲಾವಣೆ ಮಾಡುವ ಸಾಧ್ಯತೆ ಇದೆ ಮೀನರಾಶಿ ಜಾತಕರು. ಈಗ ಮೀನರಾಶಿ ಜಾತಕರಿಗೆ ಜೂನ್ 2024 ತಿಂಗಳ ಭವಿಷ್ಯವನ್ನು ತಿಳಿಸಿದ್ದೀನಿ. ಪ್ರಿಯ ವೀಕ್ಷಕರೇ, ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನು ಶೇರ್ ಮಾಡೋದನ್ನ ಮರಿಬೇಡಿ. ಪ್ರಿಯ ವೀಕ್ಷಕರೇ, ಭಗವಂತ ನಿಮಗೆ ಒಳ್ಳೇದು ಮಾಡಲಿ ಅಂತೇಳಿ ಪರಮಾತ್ಮಲ್ಲಿ ಪ್ರಾರ್ಥನೆ ಮಾಡ್ತಾ, ಓಂ ಪರಮಾತ್ಮನೇ ನಮಃ. ಸಮಸ್ತ ಲೋಕೋ ಸುಖಿನೋ ಭವಂತು. ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಆಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಹಾಗಾದ್ರೆ ಏನ್ ಪರಿಹಾರ ಮಾಡ್ಕೋಬೇಕು ಮೀನರಾಶಿಯವರು ಜೂನ್ ತಿಂಗಳಲ್ಲಿ ಅಂದ್ರೆ, ನಿರಂತರ ಜಲದಾನ. ನೀರ್ ಕೊಡಕ್ಕೇನು ದೇವರೇನು ದುಡ್ಡು ಕೊಡಿ ಅಂತನ, ಪ್ರಕೃತಿ ದೇವರು ಬೇಕಾದಷ್ಟು ಗಾಳಿ, ಬೇಕಾದಷ್ಟು ನೀರು ಕೊಟ್ಟಿದ್ದಾನೆ. ನೀರನ್ನ ಜಲದಾನವನ್ನ ಮಾಡಿ, ಸಿಟಿಲಿರೋರು ವಾಟರ್ ಬಾಟ್ಲ್ ಸಿಗುತ್ತೆ, ಅದನ್ನಾದರೂ ದಾನ ಮಾಡಿ. ಮನೆ ಹತ್ರ ಪಕ್ಷಿಗಳು ಬರ್ಬೋದು, ಇನ್ನು ಹಳ್ಳಿಗಳಲ್ಲಿದ್ರೆ ಪ್ರಾಣಿಗಳು ಕೂಡ ಬರ್ಬೋದು. ಅದಕ್ಕೆ ಓಡಿಸ್ಬೇಡಿ, ಕುಡಿಯಕ್ಕೆ ನೀರು ಕೊಟ್ಟು ಆ ಪ್ರಾಣಿ ಪಕ್ಷಿಗಳನ್ನ ಕಳಿಸಿ. ಈ ತರ ನೀವು ಮಾಡಿದ್ರೆ ಮೀನರಾಶಿಯವರಿಗೆ ಜೂನ್ ತಿಂಗಳು ನೆಗೆಟಿವ್ ಎಫೆಕ್ಟ್ ಆಗಲ್ಲ, ಶುಭ ಫಲಗಳು ನಿಮಗೆ ಪ್ರಾಪ್ತಿಯಾಗುತ್ತೆ. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ನಮಸ್ಕಾರ.